ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹರಿಹರ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ರಾಮಪ್ಪನವರು, ಅಧ್ಯಕ್ಷರಾದ ಮಾಜಿ ನಗರಸಭೆ ಅಧ್ಯಕ್ಷರಾದ ಶಿವಪ್ಪನವರು ಮತ್ತು ಅದೇ ರೀತಿ ದೂಡಾ ಸಂಸ್ಥೆಯ ಮಾಜಿ ಸದಸ್ಯರಾದ ಸುರೇಶ್ರವರು, ದಾವಣಗೆರೆ ಅಂಜುಮನ್ ಇಸ್ಲಾಮಿ ಹರಿಹರ ಇದರ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದ ಫಯಾಜ್ ಮತ್ತು ಮೊಹಮ್ಮದ್ ಫೈರೋಜ್ ರವರು, ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಅವರು ಮತ್ತು ಮಕ್ತುಮ್ ಸಾಹೇಬರು, ನಗರಸಭೆ ಮಾಜಿ ಸದಸ್ಯರಾದ ಸನಾವುಲ್ಲಾರವರು ಮತ್ತು ಅದೇ ರೀತಿ ಹರಿಹರ ಅಂಜುಮನ್ ಇಸ್ಲಾಮಿಯ ಸದಸ್ಯರಾದ ದೋಸ್ತ್ ಸಾಹೇಬರು, ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರು ಮತ್ತು ಎಲ್ಲಿದ್ದಾರೆ? ನಮ್ಮ ಕಾಂಗ್ರೆಸ್ ಮುಖಂಡರಾದ ಅಂಚಿನ ನಾಗಣ್ಣವರು ಸಹ, ಉಮೇಶ್ ಅವರು ಮತ್ತು ಹೆಚ್ಚಿನ ಇರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರಿಗೆಲ್ಲರಿಗೂ ಸ್ವಾಗತ ಕೋರುತ್ತಾ ನಾನು ಸ್ವಾಗತ ಮುಗಿಸ್ತಾ ಇದ್ದೇನೆ.
ಜಿಲ್ಲೆ ಶಾಂತಿ ಕಾಪಾಡ್ಬೇಕಂದ್ರೆ ಅವ್ರು ಕರ್ಸಿ, SP ಕರ್ಸಿ, ಎಲ್ಲ ಅಧಿಕಾರಿಗಳು ಕರ್ಸಿ ಮಾತಾಡಕಂತೇವ. ಅವ್ರು ಯಾರು ಸಚಿವರು. ಈಗ ಅಲ್ಲಿ ದಾವಣಗೆರೆಯಾಗ ಗಲಾಟೆ ಆಗಿದ್ದು ಏನನ್ನ ಗೊತ್ತೈತಿ, ಹಿಂದೆ ಮ್ಯಾಲೆ ಗಲಾಟೆ ಆಗಿದ್ದು ಗೊತ್ತೈತಿ. ಅದು ಬಿಟ್ರೆ ನಮ್ ತಾಲೂಕಲ್ಲಿ ಇಲ್ಲ. ಬಿಟ್ಬಿಟ್ರೆ ಜಿಲ್ಲೆಯ ಶಾಂತಿ ಕಾಪಾಡೋ ಜವಾಬ್ದಾರಿ ಇದ್ದದ್ದು ಅವ್ರು ಕರ್ಸಿ ಅಂತಾರ, ಮಾತಾಡ್ತಾರೆ. ಯಾಕಂದ್ರೆ ಅದಕ್ಕೊಂದು ನಾಯಿ ಅಂತ ಅಂತೀವಿ ಹರೀಶ್ ಅವರು ಅರ್ಥ ಏನದು? ಒಬ್ಬ ಶಾಸಕರಾಗಿ ಒಬ್ಬ ಅಧಿಕಾರಿ ನಾಯಿ ಅಂತಾರ ಅಂದ್ರೆ, ಈಗ ಜಿಲ್ಲಾಧಿಕಾರಿ ಅವ್ರ ಜವಾಬ್ದಾರಿ. ನಾಳೆ ಯಾವಾಗ ಹೊರದಾಡ ಸರ್ತ ಹಿಂದೂ ಮುಸ್ಲಿಂ ಗಲಾಟೆ ಅಂತಂದ್ರೆ ಯಾರಿಗೆ ಬರ್ತಾರೆ? ಹರೀಶ್ ಕೇಳಂಗಿಲ್ಲ, ಮಲ್ಲಾಡಿ ಕೇಳ್ತಾರೆ, ನೀ ಏನ್ ಮಾಡ್ತಿದ್ದಪ್ಪ ನೀನು, ಇದು ಮಾಡಲ್ಲ ಅಂತ. SP ಕೇಳ್ತಾರೆ, ಜಿಲ್ಲಾಧಿಕಾರಿ ಕೇಳ್ತಾರೆ, ನೀವು ಅದನ್ನ ಕಂಟ್ರೋಲ್ ಮಾಡಕ್ ಯಾಕೆ ಆಗಿಲ್ಲ ಅಂತ. ಅದು ಕಂಟ್ರೋಲ್ ಮಾಡಕ್ಕೋಸ್ಕರ ಅದಕ್ಕೆ ಅವ್ರು ಹೋಗಿದ್ದಾರೆ ಮನೆಗೆ, ಮೀಟಿಂಗ್ಗೆ ಹೋಗಿ ಕುಂತಿದ್ದಾರೆ, ಏನಾಕೈತಿ ಏನಿಲ್ಲ, ಮುಂದೆ ಏನ್ ಮಾಡ್ಬೇಕು. ಯಾಕಂದ್ರೆ ದಾವಣಗೆರೆ ಸೂಕ್ಷ್ಮ ಜಾಗ ಅದು ಇರೋದ್ರಿಂದ ಮತ್ತೆ ಅವ್ರು ಹೋಗಿದ್ದಾರೆ. ಅದು ಖಂಡನೆ, ನಾವು ಹರೀಶ್ ಕೇಳಿದ್ದು ಖಂಡನೆ ಮಾಡ್ತಾರೆ. ಇವತ್ತು ಮಲ್ನಾಡಿದ್ದು ಹಿಂದೂ ಮುಸ್ಲಿಂ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು ಅಂತಂದು ಅದು ಹೇಳಿದ್ದಾರೆ. ಅದಕ್ಕೆ ಯಾರು ಉದ್ದಾಟದಿಂದ ಯಾರು ಗಲಾಟೆ ಮಾಡಿದ್ರೆ ಅವ್ರಿಗೆ ನಾವು ಒಳಗಾಗ್ತೀವಿ ಅಂತ ಹೇಳಿದ್ದಾರೆ. ಅದು ಅಷ್ಟು ಎದಕ್ಕಿಲ್ಲ ಅಂದ್ರೆ ಅವ್ರು ಹಿಂದೂ ಮುಸ್ಲಿಂ, ಹಿಂದೂ ಕೇಳಲ್ಲ, ಮುಸ್ಲಿಮ್ಸ್ ಕೇಳಲ್ಲ. ಹಂಗಾಗಿ ಅದನ್ನ ಮಲ್ನಾಡ ಹೇಳಿದ್ದು ನಿಜ ಐತೆ.
ಅಲ್ಲಿ ಕೊಡಪ್ಪ.
ಅವ್ರು ಹರೀಶ್ ಅವರು ಅದ್ ಮಾತ್ರ
ಈಗ ನೀವು ನಿಮ್ ಪ್ರಶ್ನೆಗೆ ಒಂದು ಹರೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ, ಒಬ್ಬ ಶಾಸಕರ ಹರಿಹರ ಆಡಳಿತದಲ್ಲಿ ಹರಿಹರ ತಾಲೂಕು ಅವ್ರ ಸಂಪೂರ್ಣ ಬರುತ್ತೆ ತಾನೆ. ಇವತ್ತು ಹರಿಹರದಲ್ಲಿ ಅವ್ರು ಏನಾದ್ರು ಮನೆ ಮಾಡಿದ್ರೆ, ಹರೀಶ್ ಅವರು ಅಲ್ಲಿ ಮನೆ ಮಾಡಿದ್ರೆ, ಇದೇ ತಹಸೀಲ್ದಾರ್ ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವ್ರ ಮನೆ ಕರೆಸ್ತಿದ್ರು ಇಲ್ಲ. ಇದೇ ಇವ್ರು ಶಾಸಕರಾದಾಗ ಇವ್ರ ಮನೆಗೆ ಮೀಟಿಂಗಿಗೆ ಪಟ್ಟಿಂಗಿಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ಇವ್ರು ಫೋನ್ ಮಾಡಿದ್ರೆ ಇವ್ರು ಕರೆಸ್ತಾ ಇದ್ರೆ ಇಲ್ವೋ? ಅವ್ರು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಮಂತ್ರಿಗೆ SP ಗೂ ಕರೆಸ್ತಾರೆ, ಎಲ್ಲ ಇದಕ್ಕೂ ಕರೆಸ್ತಾರೆ. ಅವ್ರ ಮನೆ ಬಾಕಿ ಹೋಗ್ಲೇಬೇಕು ಅವರು, ಅವ್ರ ಕರ್ತವ್ಯ ಇದೆ ಅದು. ಒಬ್ಬ ಶಾಸಕನಾಗಿ ಹರೀಶ್ ಅವರ ಮನೆ ಮಾಡಿದ್ರೆ ಇವತ್ತು ಎಷ್ಟು ಸರಿ ಅವ್ರಿಗೆ ಮನೆ ಕರೆಸಿದ್ರು, ಎಷ್ಟು ಸರಿ ಅವ್ರಿಗೆ ಜೋರ್ ಜೋರ್ ಮಾಡಿ ಕಳಿಸಿದ್ರೇನೋ. ಅವ್ರು ದಾವಣಗೆರೆ ಮನೆಗಿದ್ದಾರೆ, ಹಂಗಾಗಿ ಕರೆಸಿದ್ರು, ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಪ್ರಜಾಪ್ರಭುತ್ವದಲ್ಲಿ ಇವ್ರು MLAಗಳು ಅವರಿಂದ ನಾವು ಒಂದು ಭಾಗ ಅಷ್ಟೇ. ಅವರು ಕಾನೂನು ಸುವ್ಯವಸ್ಥೆ ಕಾಪಾಡೋದು ಅವರು, ಅದಕ್ಕೆ ನಾವು ಡೈರೆಕ್ಷನ್ಸ್ ಕೊಡೋದು ನಮ್ಮ ಇದು ಸರ್ಕಾರದ ವತಿಯಿಂದ. ನಾವು MLA ಆದವರು ಜನಪ್ರತಿನಿಧಿಗಳು ಕೇಳ್ತಾರೆ, ಅವ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಹೋಗ್ಬೇಕಾಗತ್ತೆ. ಈಗ ಅಕಸ್ಮಾತ್ ಒಬ್ಬ MLA ಆಗ್ಲಿ ಬೇರೆ ಏನೋ ತಪ್ಪು ಮಾಡಿದ್ರೆ ನೀವೆಲ್ಲ TV ನೋಡಿದ್ರೆ ಅವ್ರ ಕಾನೂನು ಬಂದಾಗ ಅವ್ರು MLA ಬಂದು ಇದ್ ಮಾಡ್ತಾರೆ, MLA ಕರ್ಕೊಂಡು ಹೋಗ್ತಾರೆ. ಇವತ್ತು ಇವ್ರು ಮಾಡಿಲ್ವ ನಾವು ಪಪ್ಪಿ ಅವರಿಗೆ ಇದ್ರಲ್ಲಿ ಎಲ್ಲರೂ ಒಂದೇ. ಈಗ ಅವ್ರು ಜಿಲ್ಲಾ ಮಂತ್ರಿಗಳು ಇದ್ದಾರೆ, ಜಿಲ್ಲಾ ಮಂತ್ರಿ ಇದ್ದಾಗ ಅವ್ರು ಅವ್ರ ಹತ್ರ ಹೋಗ್ತಾರೆ, ಮೀಟಿಂಗ್ ಮಾಡ್ತಾರೆ, ಮಾಡೋದು ಅವ್ರ ಕರ್ತವ್ಯ ಇದೆ, ಅದ್ ಮಾಡ್ತಾರೆ. ಕಾನೂನು ವ್ಯವಸ್ಥೆ ಆಗಿರ್ಬೋದು, ಆಡಳಿತದಲ್ಲಿ ಆಗಿರ್ಬೋದು, ಮಾಡಿರ್ತಾರೆ. ಅದಕ್ಕೆ ಅವ್ರು ಮನೆಗೆ ಹೋದ್ರಂತ ಇವ್ರು ಇದನ್ನ ಸ್ಟೇಟ್ಮೆಂಟ್ ಕೊಡೋದು ಅದು ಎಷ್ಟು ಸಮಂಜಸ ಅಂತ ನೀವೇ ತಿಳ್ಕೊಳ್ಳಿ ಅಷ್ಟೇ.
ವಿಷಯ ಏನಂದ್ರೆ, BP Harish ಅವರು ಅವ್ರ ಇನ್ಸ್ಟಿಟ್ಯೂಟ್ನಲ್ಲೇ BP ಬರ್ತಾರೆ. ಅವ್ರಿಗೆ ಏನಾಗಿದೆ ಅಂದ್ರೆ, ಏನು ಆಸ್ಪತ್ರೆ ಸೇರಿಸೋದಷ್ಟು ಉಳಿದಿದೆ. ಎಷ್ಟಾಗಿ ಅವ್ರಿಗೆ ಎಡಿಕೆ ಮಾಡೋದು, ಶಾಮರು ಶ್ರೀಮಂತನ ಫ್ಯಾಮಿಲಿ ಇರ್ಬೋದು, ಇವ್ರು ಇರ್ಲಿ ಅವ್ರು ಇರ್ಲಿ, ಆಕಾಶ ಭೂಮಿ ವ್ಯತ್ಯಾಸ ಅಂತ ವ್ಯಕ್ತಿಗಳಿಗೆ ಈ ತರ ಮಾಡ್ಬೇಡ. ಇವ್ರು ಒಂದು ಮಾತು ಹೇಳಿದ್ರು, ಏ ಇವರು ಲೇಟ್ ಆಗಿ ಬಂದು ಸಹ ಇವರು ವರಿಷ್ಠಾಧಿಕಾರಿಗಳು ನಾಯಿ ಕಾಯ್ದಂಗೆ ಕಾಯ್ತಾರೆ. ಒಬ್ಬ ಮಹಿಳೆಗೆ ಮಾಡಿರೋ ಒಂದು ಅಪಮಾನ ಇದು, ಇದು ಖಂಡನೀಯ. ಎಲ್ಲರೂ ನಾವು ಹುಟ್ಟಿರೋದು ತಾಯಿ ಹೊಟ್ಟೆಯಿಂದ, ಉದರದಿಂದ. ನಾನ್ ಕೇಳ್ತೀನಿ, ಹರೀಶ್ನವ್ರು ಏನ್ ಬೇರೆ ಮೇಲಿಂದ ಉಳಿದಾರ? ತಾಯಿ ಹೊಟ್ಟೆಯಿಂದ ಉಳಿದ ಅವರು ಬದಲಾಗಿ ಜನ್ಮ ತಾಳಿದ್ದಾರೆ. ಇವತ್ತು ತಾಯಿಗೆ ದ್ರೋಹ ಮಾಡಿದಂಗೆ ಅವರು ಒಂದು ಮಹಿಳಾ ಜಗತ್ತಿಗೆ ಮೋಸ ಮಾಡಿದಂಗೆ. ಒಂದು ಇನ್ನೊಂದು ಇವ್ರು ಹೇಳಿದ್ರು ಲೇಟು ಅಂದ್ರು. ನಾನು ಕೇಳ್ತೀನಿ, ಇಲ್ಲಿಂದ ಲೇಟ್ ಕೊಡಬಹುದು. ಇಲ್ಲಿ ಹರಿಹರದ ತಾಲೂಕು ಆಫೀಸ್ನಲ್ಲಿ ಪೂರ್ವಭಾವಿ ಸಭೆ ನಡೆದಿತ್ತು ಇದ್ರ ಬಗ್ಗೆ, ಸ್ವಲ್ಪ ದಿನಾಚರಣೆ ಬಗ್ಗೆ ನಡೆದಾಗ ನಾವು ನೀವು ಎಲ್ಲ ಅಧಿಕಾರಿಗಳು ಆಮೇಲೆ ಸಾರ್ವಜನಿಕರು ವೇಟ್ ಮಾಡಿದ್ವಿ. ಯಾರಿಗೆ ವೇಟ್ ಮಾಡಿದ್ವಿ? ಹರೀಶ್ ಅವ್ರು ಬರ್ಲಿ ಬರ್ಲಿ ಅಂತ ಹೇಳಿ. ಇವರು ಗುರುಬಸಪ್ಪನವ್ರು ಏನಾದ್ರು ತಾಜಾ ಅವರು ವೇಟ್ ಮಾಡಿದ್ರು. ಬಹಳ 1.5 ಗಂಟೆ 2 ಗಂಟೆ ಲೇಟ್ ಆಗಿ ಬಂದ್ರು ಅವರು. ಯಾರು? ಹರೀಶ್ ಅವರು. ನಾನು ಮತ್ ಇವ್ರ ಲೇಟ್ ಆಗಿ ಬಂದಿಲ್ಲ, ಇವ್ರಿಗಂತ ಕೆಲಸ ಏನಿತ್ತು? ಅವರ ದೇಶ ನಡ್ಕೋಕಾಯ್ತು ಆ ಫಂಕ್ಷನ್, ಇದು ಸಭೆ ಲೇಟ್ ಆಗ ಅಂದ್ರೆ ನಾವೆಲ್ಲ ನಾವು ಇವೆಲ್ಲ ಕಾಯ್ದ್ರು ನಾಯಿಗಳ, ಕಾಯ್ದ ನಾಯಿಗಳ ಶಾಸಕರು ಅಂತ ಹೇಳಿ ಗೌರವ ಕೊಟ್ಟು ನಾವೆಲ್ಲರೂ ವೇಟ್ ಮಾಡಿದ್ವಿ ಪ್ರೋಟೋಕಾಲ್ ರೀತಿಯಲ್ಲಿ. ಅರ್ಥಾತ್ ಇವ್ರು ಒಂಥರ ಈ ನಾಯಿ ಕೂಗಂಗ್ ಹೋಗ್ತಾರೆ, ಹೆಂಗ್ ಬೇಕಂಗ್ ಹೊರಡ್ತಾರೆ. ಒಬ್ಬ ಮನುಷ್ಯನಾಗಿ ಮನುಷ್ಯನಾಗಿ ಬರ್ತಿರ್ಬೇಕು ಹೊರತು ಒಬ್ಬ ನಾಯಿ ಈ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ಅದಕ್ಕೋಸ್ಕರ ಏನ್ ಶಾಮನೂರು ಇವ್ರಿಗೆ ಗ್ರಾಮದವರಿಗೆ ಒಂಥರ ತುಚ್ಛ ಮಾತಾಡೋದು, ಆಮೇಲೆ ಮಹಿಳಾ ಮತ್ತು ವರಿಷ್ಠ ಉಮಾ ಪ್ರಕಾಶ್ ಅವ್ರಿಗೂ ಏನ ಪ್ರಶಾಂತ್ ಅವ್ರಿಗೂ ಏನು ತುಚ್ಛವಾಗಿ ಮಾತಾಡಿದರೆ ಅದರಿಂದ ನಾವು ಕಠೋರದಿಂದ ಖಂಡಿಸ್ತೀವಿ. ಇದು ಮಹಿಳೆಯರಿಗೆ ಆದ ದೊಡ್ಡ ಅವಮಾನ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಜಿಲ್ಲೆ ಶಾಂತಿ ಕಾಪಾಡ್ಬೇಕಂದ್ರೆ ಅವ್ರು ಕರ್ಸಿ, SP ಕರ್ಸಿ, ಜಿಲ್ಲಾ ಅಧಿಕಾರಿಗಳು ಕರ್ಸಿ ಮಾತಾಡಕಂತೇವ ಅವ್ರು ಯಾರು ಸಚಿವರು. ಈಗ ಅಲ್ಲಿ ದಾವಣಗೆರೆಯಾಗ ಗಲಾಟೆ ಆಗಿದ್ದು ಏನಾರ ಗೊತ್ತೈತಿ, ಹಿಂದೆ ಮ್ಯಾಲೆ ಗಲಾಟೆ ಆಗಿದ್ದು ಗೊತ್ತೈತಿ. ಅದು ಬಿಟ್ರೆ ನಮ್ಮ ತಾಲೂಕಲ್ಲಿ ಇಲ್ಲ. ಬಿಟ್ಬಿಟ್ರೆ ಜಿಲ್ಲೆಯ ಶಾಂತಿ ಕಾಪಾಡೋ ಜವಾಬ್ದಾರಿ ಇದ್ದದ್ದು ಅವ್ರು ಕರ್ಸ್ಕೊಂತಾರ, ಮಾತಾಡ್ತಾರೆ. ಯಾಕಂದ್ರೆ ಅದಕ್ಕೊಂದು ನಾಯಿ ಅಂತ ಅಂದ್ರೆ ಇವ್ರು ಹರೀಶ್ ಅವರು ಅರ್ಥ ಏನದು? ಒಬ್ಬ ಶಾಸಕರಾಗಿ ಒಬ್ಬ ಅಧಿಕಾರಿ ನಾಯಿ ಅಂತಾರ ಅಂದ್ರೆ ಈಗ ಜಿಲ್ಲಾಧಿಕಾರಿ ಅವ್ರ ಜವಾಬ್ದಾರಿ. ನಾಳೆ ಯಾವಾಗ ಹೊಡೆದಾಡ ಸರ್ತ ಹಿಂದೂ ಮುಸ್ಲಿಂ ಗಲಾಟೆ ಅಂತಂದ್ರೆ ಯಾರಿಗೆ ಬರ್ತಾರೆ? ಹರೀಶನ್ ಕೇಳಂಗಿಲ್ಲ, ಮಲ್ಲಾಡಿ ಕೇಳ್ತಾರೆ, ನೀ ಮಾಡ್ತಿದ್ದಪ್ಪ ನೀನು ಇದು ಮಾಡಲ್ಲ ಅಂತ. SP ಕೇಳ್ತಾರೆ, ಜಿಲ್ಲಾಧಿಕಾರಿ ಕೇಳ್ತಾರೆ, ನೀವು ಅದನ್ನ ಕಂಟ್ರೋಲ್ ಮಾಡಕ್ ಯಾಕೆ ಆಗಿಲ್ಲ ಅಂತ. ಅದು ಕಂಟ್ರೋಲ್ ಮಾಡಕ್ಕೋಸ್ಕರ ಅದಕ್ಕೆ ಅವ್ರು ಹೋಗಿದ್ದಾರೆ ಮನೆಗೆ, ಮೀಟಿಂಗ್ಗೆ ಹೋಗಿ ಕುಂತಿದ್ದಾರೆ, ಏನಾಕೈತಿ ಏನಿಲ್ಲ, ಮುಂದೆ ಏನ್ ಮಾಡ್ಬೇಕು. ಯಾಕಂದ್ರೆ ದಾವಣಗೆರೆ ಸೂಕ್ಷ್ಮ ಜಾಗ ಅದು. ಇರೋದ್ರಿಂದ ಮತ್ತೆ ಅವ್ರು ಹೋಗಿದ್ದಾರೆ. ಅದು ಖಂಡನೆ, ನಾವು ಹರೀಶ್ ಕೇಳಿದ್ದು ಖಂಡನೆ ಮಾಡ್ತಾರೆ. ಇವತ್ತು ಮಲ್ನಾಡಿದ್ದು ಹಿಂದೂ ಮುಸ್ಲಿಂ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು ಅಂತ ಅದು ಹೇಳಿದ್ದಾರೆ. ಅದಕ್ಕೆ ಯಾರು ಉದ್ದಾಟದಿಂದ ಯಾರು ಗಲಾಟೆ ಮಾಡಿದ್ರೆ ಅವ್ರಿಗೆ ನಾವು ಒಳಗಾಗ್ತೀವಿ ಅಂತ ಹೇಳಿದ್ದಾರೆ. ಅದು ನಮ್ಗೆ ಎದಕ್ಕಿಲ್ಲ ಅಂದ್ರೆ ಒಬ್ಬರು ಹಿಂದೂ ಮುಸ್ಲಿಂ ಕೇಳಲ್ಲ, ಮುಸ್ಲಿಂ ಕೇಳಲ್ಲ. ಹಂಗಾಗಿ ಅದನ್ನ ಮಲ್ನಾಡಲ್ಲಿ ಹೇಳಿದ್ದು ನಿಜ ಐತಿ.
ಅಲ್ಲೇ ಕೊಡಪ್ಪ.
ಅವ್ರು ಹರೀಶ್ ಅವರು ಅದ್ ಮಾತ್ರ ಮಾಡೋದು.
ಈಗ ನೀವು ನಿಮ್ ಪ್ರಶ್ನೆಗೆ ಒಂದು ಹರೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ, ಒಬ್ಬ ಶಾಸಕರ ಹರಿಹರ ಆಡಳಿತದಲ್ಲಿ ಹರಿಹರ ತಾಲೂಕು ಅವ್ರಿಗೆ ಸಂಪೂರ್ಣ ಬರುತ್ತೆ ತಾನೆ. ಇವತ್ತು ಹರಿಹರದಲ್ಲಿ ಅವ್ರು ಏನಾದ್ರು ಮನೆ ಮಾಡಿದ್ರೆ, ಹರೀಶ್ ಅವರು ಅಲ್ಲಿ ಮನೆ ಮಾಡಿದ್ರೆ, ಇದೇ ತಹಸೀಲ್ದಾರ್ ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವ್ರ ಮನೆ ಕರೆಸ್ತಿದ್ರು ಇಲ್ಲ. ಇದೇ ಇವ್ರು ಶಾಸಕರಾದಾಗ ಇವ್ರ ಮನೆಗೆ ಮೀಟಿಂಗಿಗೆ ಪಟ್ಟಿಂಗಿಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ಇವ್ರು ಫೋನ್ ಮಾಡಿದ್ರೆ ಇವ್ರು ಕರೆಸ್ತಾ ಇದ್ರೆ ಇಲ್ವೋ? ಅವ್ರು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಮಂತ್ರಿಗೆ SP ಕರೆಸ್ತಾರೆ, ಎಲ್ಲ ಇದಕ್ಕೂ ಕರೆಸ್ತಾರೆ. ಅವ್ರ ಮನೆ ಬಾಗಿಲು ಹೋಗ್ಲೇಬೇಕು ಅವರು, ಅವ್ರ ಕರ್ತವ್ಯ ಇದೆ ಅದು. ಒಬ್ಬ ಶಾಸಕನಾಗಿ ಹರೀಶ್ ಅವರ ಮನೆ ಮಾಡಿದ್ರೆ ಇವತ್ತು ಎಷ್ಟು ಸರಿ ಅವ್ರಿಗೆ ಮನೆ ಕರೆಸಿದ್ರು, ಎಷ್ಟು ಸರಿ ಅವ್ರಿಗೆ ಜೋರ್ ಜೋರ್ ಮಾಡಿ ಕಳಿಸಿದ್ರೇನೋ. ಅವ್ರು ದಾವಣಗೆರೆ ಮನೆಗಿದ್ದಾರೆ, ಹಂಗಾಗಿ ಕರೆಸಿದ್ರೆ ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಪ್ರಜಾಪ್ರಭುತ್ವದಲ್ಲಿ ಇವ್ರು MLAಗಳು ಅವರಿಂದ ನಾವು ಒಂದು ಭಾಗ ಅಷ್ಟೇ. ಅವರು ಕಾನೂನು ಸುವ್ಯವಸ್ಥೆ ಕಾಪಾಡೋದು ಅವರು. ಅದಕ್ಕೆ ನಾವು ಡೈರೆಕ್ಷನ್ಸ್ ಕೊಡೋದು ನಮ್ಮ ಇದು ಸರ್ಕಾರದ ವತಿಯಿಂದ. MLA ಅನ್ನೋದು ಜನಪ್ರತಿನಿಧಿಗಳು ಕೇಳ್ತಾರೆ. ಅವ್ರ ಮಾರ್ಗದರ್ಶನದಲ್ಲಿ ಇವ್ರು ಹೋಗ್ಬೇಕಾಗುತ್ತೆ. ಈಗ ಅಕಸ್ಮಾತ್ ಒಬ್ಬ MLA ಆಗ್ಲಿ ಬೇರೆ ಏನೋ ತಪ್ಪು ಮಾಡಿದ್ರೆ ನೀವೆಲ್ಲ ಟಿವಿ ನೋಡಿದ್ರೆ ಅವ್ರ ಕಾನೂನು ಬಂದಾಗ ಅವ್ರು MLA ಬಂದು ಇದ್ ಮಾಡ್ತಾರೆ, MLA ಕರ್ಕೊಂಡು ಹೋಗ್ತಾರೆ. ಇವತ್ತು ಇವ್ರು ಮಾಡಿಲ್ವ ನಾವು ಪಪ್ಪಿ ಅವರಿಗೆ ಇದ್ರಲ್ಲಿ ಎಲ್ಲರಿಗೂ ಒಂದೇ. ಈಗ ಅವ್ರು ಜಿಲ್ಲಾ ಮಂತ್ರಿಗಳು ಇದ್ದಾರೆ. ಜಿಲ್ಲಾ ಮಂತ್ರಿ ಇದ್ದಾಗ ಅವ್ರು ಅವ್ರ ಹತ್ರ ಹೋಗ್ತಾರೆ, ಮೀಟಿಂಗ್ ಮಾಡ್ತಾರೆ, ಮಾಡೋದು ಅವ್ರ ಕರ್ತವ್ಯ ಇದೆ, ಅದು ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಆಡಳಿತ ಇದ್ರಲ್ಲಿ ಆಗಿರ್ಬೋದು, ಮಾಡಿರ್ತಾರೆ. ಅದಕ್ಕೂ ಅವ್ರು ಮನೆಗೆ ಹೋದ್ರು ಅಂತ ಇವ್ರು ಇದನ್ನ ಸ್ಟೇಟ್ಮೆಂಟ್ ಕೊಡೋದು ಅದು ಎಷ್ಟು ಸಮಂಜಸ ಅಂತ ನೀವೇ ತಿಳ್ಕೊಳ್ಳಿ ಅಷ್ಟೇ. ಶಾಸಕರು ಹೇಳಿದ್ದಾರೆ. ನಾನ್ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹರಿಯಾಣದ ಶಾಸಕರಾದ BK Harish ಆಗಿರ್ಬೋದು, ದಾವಣಗೆರೆಯ ಮಾಜಿ ಮೇಯರ್ ಆಗಿರ್ಬೋದು, ಅದನ್ನ ಪದೇ ಪದೇ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಶಾಸಕರು 5 ವರ್ಷ ಶಾಸಕರಾಗಿರ್ತಾರೆ. ಇವರು ಜಿಲ್ಲೆನಲ್ಲಿ ನಮ್ಮ ಈಗ SP lady ಅವರಿದ್ದಾರೆ, ಎಷ್ಟು ಒಳ್ಳೆ ಉತ್ತಮ ಕೆಲ ಕಾನೂನು ಸುವ್ಯವಸ್ಥೆಯನ್ನು ನೀವೆಲ್ಲರೂ ಗಮನಿಸಿದ್ರಿ, ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಜಿಲ್ಲಾಧಿಕಾರಿ ಆಗಿರ್ಬೋದು, ಅವರಾಗಿರ್ಬೋದು. ಇವ್ರು ಹೇಳ್ತಾರೆ ಹರೀಶ್ ಅವರು ಆಗಸ್ಟ್ 15ಕ್ಕೆ ನಾನು ಏನಾದ್ರು ಇದ್ದಿದ್ರೆ ಅಲ್ಲಿ ಇತ್ತು ಅಂತ ಹೇಳ್ತಾರೆ. ಅವರು ಪತ್ರಿಕಾಗೋಷ್ಠಿಗೆ, ನಾವೇ ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಅವ್ರು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಮಂತ್ರಿ ಎಲ್ಲಿರ್ತಾರೋ ಅಲ್ಲಿರೋದು ಅವ್ರ ಕರ್ತವ್ಯ ಇದೆ. ಅವ್ರು ಏನಾದ್ರು ತುರ್ತು ಪರಿಸ್ಥಿತಿ, ತುರ್ತು ಏನಾದ್ರು ಇದನ್ನ ಹೇಳೋದಾದ್ರೆ ಅವ್ರ ಜೊತೆ ಇರ್ಲೇಬೇಕಾಗತ್ತೆ. ಈ ಶಾಸಕರು ಈಗ ಅವ್ರಿಗೆ ಯಾಕೆ ನೀವು ಬೆನ್ನತ್ತಿದ್ದೀರಾ? SP madam ಅವ್ರಿಗೆ ಇಲ್ಲಿ ಏನೋ ಒಂದು ಇದು ನಡೀತು ಅಂತ ಅವ್ರು ಚೇರ್ ಇಲ್ಲಿ ಯಾಕೆ ಕೂತಿದ್ರು ಅಂತ ಹೇಳ್ತಾರೆ. ಅಲ್ಲಿ ವ್ಯವಸ್ಥೆ ಹೇಗಿತ್ತು ಏನು ಅದನ್ನು ಸ್ವಲ್ಪ ನೀವು ಗಮನಿಸಿದ್ರೆ ಶಾಸಕರೇ, ನೀವು ಹರಿಯಾಣದ ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ನೀವು ಅವ್ರು ಸುಮ್ಮನೆ ಅವ್ರು ವೈಯಕ್ತಿಕವಾಗಿ ಅವ್ರು ಬೆನ್ನ ಹತ್ತಿ ನೀವು ಅವರು ಆ ಫ್ಯಾಮಿಲಿ ಆಗಿರ್ಬೋದು, ಮಂತ್ರಿಗಳು ಆಗಿರ್ಬೋದು, ಅವ್ರಿಗೆ ನೀವು ಬೆನ್ನ ಹತ್ತಿ ಏನ್ ಪ್ರಯೋಜನ ಮಾಡ್ಕೊಳ್ತಾ ಇದ್ರೆ ಏನು ಅವ್ರು ಯಾವ ಕೇಳ್ಬಿಟ್ಟು ನೀವು ದೊಡ್ಡ ಮನುಷ್ಯರಾಗ್ತೀರ. ನಿಮಗೇನಾದ್ರು 5 ವರ್ಷ, 2.5 ವರ್ಷ ಹೋಯ್ತು ನೀವು. ಈಗ SP madam ಇನ್ನೂ ಬಹಳ ವರ್ಷ ಇರ್ತಾರೆ, ಬೇರೆ ಕಡೆ ಎಲ್ಲ ಇರ್ತಾರೆ. ಇಲ್ಲದೆ ರೇಣುಕಾಚಾರ್ಯ ಅವರಿಗೆ ನಿಮ್ಗೆ SP madam ಯಾರು SP Narayana ಏನ್ ಮಾಡಿದ್ರು ಅಂತ ನೀವು ಸ್ವಲ್ಪ ಗಮನಿಸ್ರಿ. ಅದನ್ನೆಲ್ಲ ನೀವು ಮಾಡಿ. ನಾವು ಏನ್ ಹೇಳ್ಬಾರ್ದು ಏನ್ ಹೇಳ್ಬಾರ್ದು, ಪ್ರತಿಯೊಂದಕ್ಕೂ ನೀವು ಸಿಟ್ಟು ಬೇರೆ ಸಿಟ್ಟು. ನಾವು ಮೊನ್ನೆ ನಗರಸಭೆಯಲ್ಲಿ ಸೀಟ್ ಮಾಡ್ಕೊಂತೀರ, ಇಲ್ಲಿ ಬೇರೆ ಬೇರೆ ನೀವು ಪ್ರೋಟೋಕಾಲ್ ಮಾಡಂಗಿಲ್ಲ. ಆ ಮೇಡಮ್ ಹೇಳಿದ್ವಿ ನಾವು 2 ಗಂಟೆ ಖಾಲಿ ಅಂತ.
ಏನ್ ಪರಿಸ್ಥಿತಿ ಇದು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ಬೇಕಾದ್ರೆ ನೀವು 4 ಗಂಟೆಗೆ ಇಲ್ಲಿ ಪ್ರೆಸ್ ಮೀಟ್ ಅಥವಾ ಏನೋ ಮೀಟಿಂಗ್ ಅಲ್ಲಿ ಯಾರಾದ್ರೂ ತುರ್ತು ಪರಿಸ್ಥಿತಿ ಬಂದ್ರೆ ಜನಪ್ರತಿನಿಧಿಗಳು ಅವ್ರಿಗೆ ಅಟೆಂಡ್ ಮಾಡ್ಲೇಬೇಕಾಗುತ್ತೆ. ಅಟೆಂಡ್ ಮಾಡಿ ಬರ್ತಾರೆ. ಮತ್ತೆ ನೀವು ಎಷ್ಟು ಸತಿ ಬಂದಿಲ್ಲ ಲೇಟ್ ಆಗಿ, ಅವನ್ನೆಲ್ಲ ಗಮನಿಸ್ಬೇಕು. ಇಂಥವನ್ನೆಲ್ಲ ಸೂಕ್ಷ್ಮವಾದ ವಿಚಾರನ ನೀವು ಹರೀಶ್ ಅವರು ಸ್ವಲ್ಪ ತಿಳುವಳಿಕೆಯಿಂದ ಮಾತಾಡ್ಬೇಕು. ಎಲ್ಲಿ ಪ್ರತಿಯೊಂದಕ್ಕೂ ನೀವು ಸಿಟ್ಟಾಗೋದು ಅವ್ರಿಗೆ ಆ ನಾಯಿ ಪೊಮೇರಿಯನ್ ನಾಯಿ ಅಂತ ಇಲ್ಲ. ಇವತ್ತು ನೀವೆಲ್ಲ ರಂಗನಾಥ್ ಅವರು ಇದನ್ನೆಲ್ಲ ನೋಡಿರ್ಬೋದು, ಸ್ಟೇಟ್ ರಂಗನಾಥ್ ಸಹ ಉಗುಳಿದಾರೆ ಅವ್ರಿಗೆ, ಹರೀಶ್ ಅವರಿಗೆ ಆ ವರ್ಡ್ ಯೂಸ್ ಮಾಡಬಾರ್ದು ಅಂತ. ನೀವು ನೋಡಿ, ಟಿವಿ ನೋಡ್ರಿ, ಸ್ಟೇಟ್ ನಲ್ಲಿ ಅವ್ರ ಅಧಿಕಾರಿಗಳು IAS ಅಧಿಕಾರಿಗಳಿಂದ ಯಾವ್ದು ಮಾಡ್ಬೋದು. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ನಾನ್ ಮನವಿ ಮಾಡ್ಕೊಳ್ಳೋದು, ಈ ಅವ್ರ ಎಲ್ಲ ಅಧಿಕಾರಿಗಳು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಇದಕ್ಕೆ ಹರೀಶ್ ಅವರಿಗೆ ನೀವುಗಳು ಏನಾದ್ರೂ ಒಂದು ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನೀವು SP ಪರವಾಗಿ ನಿಂತು ಹೋರಾಟ ಮಾಡಬೇಕು ಅಂತ ನಾನು ಅಧಿಕಾರಿಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾವು ಹರೀಶ್ ಅವರು ನಮಗೆ ಬಹಳ ಆತ್ಮೀಯರು, ಆದ್ರೂ ನಾವು ಏನಂದ್ರೆ ಇವ್ರು ಪ್ರತಿ ಇದೇ ಆಗ್ತಾ ಇದೆ. ಸಿಂಗ್ ವರ್ಡ್ ನಲ್ಲಿ ಮಾತಾಡ್ತಾರೆ ಎಲ್ಲಾ ಮಂತ್ರಿಗಳಿಗೆ. ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ಕೊಂಡು ಹೋದ್ರೆ ಹೆಂಗಿಲ್ಲ. ಯಶವಂತರಾವ್ ಆದ್ರೂ ಅಷ್ಟೇ, ಯಶವಂತರಾವ್ ಆದ್ರೂ ಏನೋ ಹೆಂಗ್ ಮಾಡೋ ಹಿಂಗ್ ಮಾಡೋ ಎಲ್ಲ ಮಾಡೋದು ಏನು ಅವ್ರಿಗೆ ಏನು ದೃಷ್ಟಿಕೋನ ಏನಿತ್ತು ಮಲ್ಲಿಕಾರ್ಜುನ ಅವ್ರದ್ದು, ಹಿಂದೂ ಮುಸ್ಲಿಮ್ಸ್ ಎಲ್ಲಾ ಬಾಂಧವರು ಯಾವ್ದು ಗಲಾಟೆ ಆಗ್ಬಾರ್ದು. ನೀವು ಯಾವ್ದು ಹೇಳಿಕೆ ಕೊಡೋದು ಉದ್ರೇಕವಾಗಿ ಹೇಳಿಕೆ ಕೊಡ್ತಾರೆ. ಈಗಿನ ಹುಡುಗರು ಹಿಂದೂ ಹುಡುಗರಾಗಿರ್ಬೋದು ಎಲ್ಲ ಅವ್ರ ಪ್ರಚೋದನೆಗೆ ಒಳಪಡಿಸೋ ಒಂದು ಮಾತುಗಳನ್ನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದು ಕೊಟ್ರೆ ಖಂಡಿತವಾಗ್ಲೂ ಅದು ಪ್ರಚೋದನೆಗೆ ಉತ್ಸಾಹ ಮಾಡ್ದಂಗ ಆಗುತ್ತೆ, ಇದ್ರ ಸಪೋರ್ಟ್ ಮಾಡ್ದಂಗ ಆಗುತ್ತೆ. ಅದನ್ನೆಲ್ಲ ಬಿಡ್ಬೇಕಾಗುತ್ತೆ. ನಾನು ಕೇಳೋದು ಅದನ್ನೆಲ್ಲ ಬಿಡ್ಬೇಕು, ಶಾಂತ ರೀತಿಯಿಂದ ಮಾಡ್ಬೇಕು. ಸ್ವಾಮಿ, ನೀವು ಇಲ್ಲಿ ಹರಿಹರ ಕಡೆ ಗಮನ ಕೊಡ್ರಿ, ರೋಡ್ ಗಳೆಲ್ಲ ನೋಡಿದ್ರೆ ನಮ್ ಸರ್ಕಾರ ಇರ್ಬೋದು, ನೀವು ಇಲ್ಲಿ MLA ಇದು, ನೀವೇನಾದ್ರೂ ನಾವಿಲ್ಲಿ ಎಂಟ್ರಿ ಆಗಬೇಕು ಹೋದ್ರೆ ಅಂದ್ರೆ ನೀವು ಬರ್ರಿ, ನಿಮ್ ಜೊತೆಗೆ ನಾವು ಸಪೋರ್ಟ್ ಕೊಡ್ತೇವೆ. ನಾವು ನಮ್ಮ ಅಭಿವೃದ್ಧಿ ಬೇಕಾದ್ರೆ ಯಾವ ಬೇಕಾದ್ರೆ ಸರ್ಕಾರದ ವತಿಯಿಂದಾಗಿ ಬೇರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ಅವರೇ ಸಿಟ್ಟಾಗೋದು, ಸಣ್ಣ ಫಂಕ್ಷನ್ ಬಂದ್ರು ಸಿಟ್ಟಾಗೋದು, ಯಾರು ಏನು ಸ್ವಲ್ಪ ಮಾತಾಡಿದ್ರು ಸಿಟ್ಟಾಗೋದು, ಅದು ಬಿಡ್ರಿ. ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ಬೇಕು. ಸಮಾಧಾನ ಅನ್ನೋದು ಅದ್ರಲ್ಲಿ ಫಸ್ಟ್ ಪ್ರಪ್ರಥಮವಾದ ಒಂದು ಇದು ಇದ್ದಂಗೆ, ಅದು ಲಾ ಇದ್ದಂಗೆ, ಅದು ಕಾನೂನು ಇದ್ದಂಗೆ. ಪ್ರಜಾಪ್ರಭುತ್ವದಲ್ಲಿ ಸಮಾಧಾನ, ಶಾಂತಿ ಅದು ಬಹಳ ಇಂಪಾರ್ಟೆಂಟ್. ಅದನ್ನ ನೀವು ಉಳಿಸ್ಕೊಂಡು ಹೋಗ್ರಿ. ಮುಂದೆ ಸಹ ಇದು ಪ್ರತಿಕ್ರಿಯಿಸಿದ್ರೆ ನಾವು ಮಾತ್ರ ಖಂಡಿತವಾಗ್ಲೂ ಸುಮ್ಮನಿರೋದಿಲ್ಲ. ನಾವು ನಿಮ್ ಬಗ್ಗೆ ಹೋರಾಟ ಮಾಡ್ಬೇಕಾಗುತ್ತೆ. ನಾವಿಲ್ಲಿ ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಇಲ್ಲ ಸಲಹೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನೀವು ಶಾಂತವಾಗಿರ್ರಿ, ಅಭಿವೃದ್ಧಿ ಕಡೆ ಗಮನ ಕೊಡ್ರಿ. ಈ ಉದ್ರೇಕ ಭಾಷಣಗಳು ಉದ್ರೇಕ ಇದು ಅಂದ್ರೆ ನಾನು ಅಲ್ಲಿ ಇದ್ದಿದ್ರೆ ಗೊತ್ತಾಗ್ತದೆ ಅಂತ ಕೊಟ್ಟಾಗ ಫೇಮಸ್ ಆಗಿ ಅದನ್ನೇ ಅವ್ರ ಮನೆ ಕಾಯಿ ಅವ್ರ ಬಾಗಿಲು ನಾಯಿಗಳು ಅಂತೆ. ಜಿಲ್ಲಾ ಮಂತ್ರಿಗಳು, ಎಂಪಿಗಳು, MLAಗಳು ಇದ್ದಾರೆ, ಅವ್ರ ಮನೆಗೆ ಅವ್ರು ಕರೆದು ಕರೆದು ಹೋಗ್ಲೇಬೇಕಾಗುತ್ತೆ ಅವ್ರು. ನೀವು ಒಬ್ಬ ಶಾಸಕರಾಗಿ ನಿಮಗೆ ಇಷ್ಟು ಇಷ್ಟು ಗೊಬ್ಬರ, ಇಷ್ಟು ಇದು ಎಲ್ಲ ಬಂದಿದೆ ಅಂದ್ರೆ, ಅವರೊಬ್ಬ ಜಿಲ್ಲಾ ಮಂತ್ರಿ, MP, ಒಬ್ಬ MLA, ಮೂರು ಜನ ಇದ್ದಾಗ ಅವ್ರ ಮನೆಗೆ ಹೋಗ್ಲಿ, ಕರೆದು ಹೋಗ್ಲೇಬೇಕಾಗುತ್ತೆ. ಅದನ್ನ ಅವ್ರ ಮನೆ ಕಾಯಿ ನಾಯಿ ಬಾಗಿಲು ಕಾಯ್ತಾರೆ. ಏ ಸ್ವಾಮಿ, ಇದು ನೀವು ಅಷ್ಟು ತಿಳ್ಕೊಳ್ಳೋದು ಹೆಂಗೆ? ನಮಗೆ ಅಂದ್ರೆ ಬಹಳ ಬೇಜಾರ, ಬಹಳ ಇದಾಗುತ್ತೆ. ನಾವಂದ್ರೆ ಖಂಡಿಸ್ತೇವೆ, ಖಂಡಿತವಾಗ್ಲು ಇದನ್ನ ಮಾತ್ರ ಖಂಡಿಸ್ತೀವಿ. ನೀವು ಮುಂದೆ ಇದನ್ನ ಸರಿಪಡಿಸ್ಕೊಳ್ಳೇಬೇಕು. ಸರಿಪಡಿಸ್ಕೊಳ್ಳಿದ್ರೆ ನಿಮ್ಮ ಫ್ಯೂಚರ್ಗೂ ಒಳ್ಳೇದಲ್ಲ. ಜನ ಗಮನಿಸ್ತಾ ಇದ್ದಾರೆ. ಈಗ ಜನ ಬಹಳ ಬುದ್ಧಿವಂತರ. ನಾ ಮಾತಾಡ್ತೀನಿ, ದೊಡ್ಡ ಮನುಷ್ಯನಾಗ್ತಿದೆ ಅಂತ ತಿಳ್ಕೊಂಡಿದ್ದೀರಿ ನೀವು. ಅದು ತಪ್ಪು, ಖಂಡಿತವಾಗಿ ತಪ್ಪು. ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ ತಪ್ಪನ್ನ ಹುಡುಕಿ ಕೊಡಿ. ಅದನ್ನ ಬಿಟ್ಟು ಅವ್ರಿಗೆ ವೈಯಕ್ತಿಕವಾಗಿ.